ಬೇಕು ಸರ್ ನಾವು ಒಂದು ಅಂತ ಒಂದು ಉಪಮುಖ್ಯಮಂತ್ರಿ ಸ್ಥಾನದಲ್ಲಿ ಇದ್ದವರು.
ನಾನೊಂದು ನೇರವಾದ ಪ್ರಶ್ನೆ ಕೇಳ್ತೀನಿ ಪುರಂದರ ಗೌಡ ಅವರೇ, ಇಷ್ಟೆಲ್ಲ ಅತ್ಯಾಚಾರ ಅನಾಚಾರಗಳು ನಿಮಗೆ ಗೊತ್ತಿದೆ, ಯಾರು ಮಾಡಿದ್ದಾರೆ ಅಂತ ಗೊತ್ತಿದೆ.
ಹೇಳಿ ಸರ್.
ಧರ್ಮಸ್ಥಳದ ಅಷ್ಟು ಜನ ಒಟ್ಟಾಗಿ ನಿಂತ್ರೆ ಹೋಗೋರನ್ನ ವಿರೋಧ ಮಾಡಕ್ ಸಾಧ್ಯ ಇಲ್ವಾ? ಯಾರಿಗೂ ತಾಕತ್ತಿಲ್ವಾ ಹೋಗಿ ಪ್ರಶ್ನೆ ಮಾಡಕ್ಕೆ?
ಇದು ಏನಾಗ್ತದೆ, ನಾನು ಅದಕ್ಕೊಂದು ವಿಚಾರ ಹೇಳ್ತೇನೆ ಸರ್. ಇಲ್ಲಿ ಧರ್ಮಸ್ಥಳದಲ್ಲಿ 99% ಜನಗಳೆಲ್ಲ ಧರ್ಮಸ್ಥಳ ಕೆಲಸ ಮಾಡುವವರು. ಇಲ್ಲಿ ಏನು ನಡೆದಿರುವಂತ ಇದ್ರು ಅಲ್ಲಿ ಅವ್ರಿಗೆ ಎದುರಾಗಿ ಯಾರು ಹೋಗೋಕ್ಕಾಗಲ್ಲ. ಯಾಕಂದರೆ ನಾವು ಒಂದು ನಮಗೆ ಗೊತ್ತಿರುವಾಗ ಒಂದು ಪುರೋಹಿತರು, ಅದೇ ಈಗ ಇಲ್ಲಿ ಲೋಕಲ್ಸ್ ಒಬ್ಬರು ಏನೋ ದೇವಸ್ಥಾನದ ಸ್ವಲ್ಪ ಏನೋ ಹೆಚ್ಚು ಕಮ್ಮಿ ಆಯ್ತು ಅಂತೇಳಿ ಇದು ಮಾಡಿ ಅವರಿಗೆ ಒಡೆದು ಅವರನ್ನು ಓಡಿಸ್ಬಿಟ್ರು ಒಂದು ಬ್ರಾಹ್ಮಣ ಕುಟುಂಬದ ಒಬ್ಬರನ್ನು. ಅವಾಗ ಅಷ್ಟು ಜನ ಬ್ರಾಹ್ಮಣರಿದ್ರು ಯಾರು ಅದ್ರ ಬಗ್ಗೆ ಮಾತಾಡಕ್ಕೆ ಹೋಗ್ಲಿಲ್ಲ.
ಅಂದ್ರೆ ಕೆಲಸ ಹೋಗತ್ತೆ, ಇಲ್ಲಿ ಬದುಕಕ್ಕೆ ಬಿಡಲ್ಲ ಅಂತ ಏನೇ ಆದ್ರೂ ಭಯ ಪಟ್ಕೊಂಡು ಧರ್ಮಸ್ಥಳದವ್ರು ಧರ್ಮಸ್ಥಳದಲ್ಲೇ ಇರ್ತಾರೆ.
ಹೌದು, ಇವಾಗ ಕೂಡ ನಾವು ಹೇಳ್ತಿದ್ದೇನೆ, ಈಗ 13 ವರ್ಷದ ಹಿಂದೆ ಬಿಡಿ, ಇವಾಗ ಸೌಜನ್ಯ ಪ್ರಕರಣ ಆಗಿ ಇಷ್ಟೊಂದು ಮಾಧ್ಯಮದವರು ಬಂದು ಇಷ್ಟೊಂದು ಜೋರು ಇದ್ರು ಕೂಡ ಇವಾಗ ಕೂಡ ಎದುರ್ತಾರೆ ಜನಗಳು. ಇವಾಗ ಕೂಡ ನಾವು ಸೌಜನ್ಯ ಮನೆಗೆ, ನಮ್ಮ ಮನೆಗೆ ಯಾರು ಬರ್ತಾ ಇಲ್ಲ, ನಮ್ಮ ನೆಂಟರೇ ಬರ್ತಾ ಇಲ್ಲ. ಅಲ್ಲಿ ಕೆಲಸಕ್ಕೆ ಹೋಗೋರು ನಿಮ್ಮ ಮನೆಗೆ ಹೋದ್ರೆ ನಮಗೆ ಅಲ್ಲಿ ಕೆಲಸ ಇಲ್ಲ ಅಂತ ಮ್ಯಾನೇಜರ್ ಹೇಳ್ತಾರೆ ಅಂತ. ಹಾಗಾದರೆ ಏನು ಹೇಳ್ಬೇಕು ನಾವು? ರಾಜಕೀಯದವರನ್ನ ಇಲ್ಲಿ ಬಂದಾಗ ನಾವು ನಿಮ್ಮೊಟ್ಟಿಗಿದ್ದೇವೆ ಅಂತಾರೆ. ನಾವು ಆ ಕಡೆ ತಿರುಗಿ ಅವರು ಆ ಕಡೆ ಹೋದ ತಕ್ಷಣ ಹೋಗೋದು ಸೀದಾ ಅಲ್ಲಿಗೆ. ನಾನೊಂದು ನಿಮಗೆ ಇನ್ನೊಂದು ಉದಾಹರಣೆ ಕೊಡ್ತೇನೆ. ನಮ್ಮ ಗೌಡ ಸಮುದಾಯಕ್ಕೆ ಸೇರಿದ 3 ಜನ, ಪದ್ಮಗೌಡರು, ಕುಶಲಪ್ಪ ಗೌಡರು, ವೆಂಕಟರಮಣ ಗೌಡರು, 3 ಜನ ನಮ್ಮ ಮನೆಗೆ ಸೌಜನ್ಯ ಪ್ರಕರಣ ಆಗಿ ಒಂದು 3-4 ತಿಂಗಳಲ್ಲಿ ನಮ್ಮ ಮನೆಗೆ ಬಂದಿದ್ದರು. ನಮ್ಮ ತಂದೆ ಇದ್ರು, ನಾನು ಮತ್ತು ಅಣ್ಣ ಹೋಟ್ಲಲ್ಲಿದ್ದ, ನಾನು ಅಂಗಡಿಯಲ್ಲಿದ್ದು. ನಮ್ಮ ಮನೆಯಿಂದ ಫೋನ್ ಬಂತು ಸುಮಾರು ಸಂಜೆ 5 ಗಂಟೆಗೆ. ಅಷ್ಟೊತ್ತಿನಾಗೆ ನೀವು ಬರಬೇಕಂತೆ, ಇಲ್ಲಿ ಒಂದು 3 ಜನ ಬಂದರು. ಸೊ ನಾನು ಮತ್ತು ನಮ್ಮ ಅಣ್ಣ ನಾವು ಬಂದ್ವಿ ಮನೆಗೆ. ಬರಬೇಕಾದ್ರೆ ಇವರು 3 ಜನ ಕೂತ್ಕೊಂಡು ನಮ್ಮ ತಂದೆ ಹತ್ರ ಹೇಳ್ತಿದ್ದಾರೆ, ಅವನು ಒಬ್ಬ ಸಂತೋಷ್ ರಾವ್ ಒಬ್ಬನೇ ಮಾಡ್ಲಿಕ್ಕೆ ಸಾಧ್ಯ ಇದೆ, ನೀವು ಸುಮ್ಮನೆ ಯಾಕೆ ಯಾರ್ಯಾರ ಹೆಸರು ತೆಗಿತೀರಿ?
ಓಹೋ.
ಒಂದು ಅವ ಕರಾಟೆ ಪಟು ಅಂತೆ, ಒಂದು ಹುಡುಗಿಯ ಎದೆ ಮೇಲೆ ಕೂತ್ಕೊಂಡ್ರೆ ಅವಳಿಗೆ ಏನಾದ್ರು ಮಾಡೋಕ್ಕಾಗ್ತದ? ಇದು ಇವರು ಕೇಳೋ ಪ್ರಶ್ನೆ. ಗೌಡ ಸಮುದಾಯಕ್ಕೆ ಸೇರಿದ ಮುಖಂಡರು ಇವರು. ಇವಾಗ ಕೂಡ ಇದ್ದಾರೆ ಜೀವಂತವಾಗಿ, ಇಬ್ರು ಇದ್ದಾರೆ ಜೀವಂತವಾಗಿ. ನಾನೇ ಹೇಳ್ತಿದ್ದೇನೆ, ಇಬ್ರು ಇದ್ದಾರೆ.
ಅದೇ ಅವ್ರ ಪರವಾಗಿ ನಿಂತಿದ್ದಕ್ಕೆ ಜೀವಂತವಾಗಿದ್ದಾರಾ? ಹ್ಮ್
ಒಬ್ರು ಅವರು ಕುಶಲಪ್ಪ ಗೌಡರು ರಾಜಕೀಯದಲ್ಲಿ ಇದ್ದವರು ಇವರು.
ಹ್ಮ್
ಅವ್ರ ಮಗಳು SDM ಅಲ್ಲಿ ಮುಂಚೆ ಸ್ಟಡೀಸ್ ಮಾಡಿ ಮತ್ತೆ SDM ಅಲ್ಲಿ ಏನೋ ಲೆಕ್ಚರ್ ಆಗ್ತಿದ್ರು ಅಂತ ಹೇಳ್ತಿದ್ರು ಅವಾಗ.
ಹ್ಮ್
ಫಸ್ಟಿಗೆ ಸೌಜನ್ಯ ಹೋರಾಟಕ್ಕೆ ನಮ್ಗೆ ಸ್ವಲ್ಪ ಸಪೋರ್ಟ್ ಮಾಡಿದ್ರು ಕುಶಲಪ್ಪ ಗೌಡರು. ಅದೇ ನಾನು ಹೇಳ್ತಿದ್ದೇನಲ್ಲ, ಒಂದು 3-4 ತಿಂಗಳ ಆದಾಗ ಹಾಂ ಅದೇ ಇರಲಿ ವಿಚಾರ, ನಾನು ಹೇಳೋದು ಕೇಳಿ ಆಯ್ತಾ.
ಬಂದಿದ್ದೇ ಇರಬೇಕು, ಬಂದಿರಬೇಕು.
ನಮ್ಮ ತಂದೆ ಹೇಳಿದ್ರು, ಸರಿ ಈಗ ಅವನು ಒಬ್ಬನೇ ಮಾಡಿದೆ ಅಂತ ನೀವು ಹೇಳ್ತೀರಿ ಸೌಜನ್ಯಗೆ ಆದ್ರೆ, ನಿಮ್ಮ ಮಗಳಿಗೆ ಆಗ್ತಿದ್ರೆ ನೀವು ಹಾಗೆ ಒಪ್ಕೋತೀರಾ? ನಿಮ್ಮಿಂದ ಸಾಧ್ಯ?
ಯಾರು ಕೇಳಿದ್ದು?
ನಮ್ಮ ತಂದೆ ಕೇಳಿದ್ರು.
ಹ್ಮ್
ಈಗ ನಿಮ್ಮ ಮಗಳಿಗೆ ಪದ್ಮಗೌಡರವರಿಗೆ ಪ್ರಶ್ನೆ ಮಾಡಿದರು.
ಹ್ಮ್
ಈಗ ನಮಗೆ ಹೇಳ್ತಿದ್ರಲ್ಲ ಸೌಜನ್ಯ ವಿಚಾರ, ಸೌಜನ್ಯ ಸಣ್ಣ ಹುಡುಗಿ ಅಲ್ಲ, ಅವನು ನೋಡಕ್ಕೆ 17 ವರ್ಷ ಆದರೂ ಅವಳು ಒಂದು 22-23 ವರ್ಷ ಒಂದು ಪ್ರಬುದ್ಧತೆ ಪಡೆದಿರುವಂಥ ಒಂದು ಹುಡುಗಿ ಅವಳು. ಅದು ನನಗಿಂತ ಹೈಟ್ ಇದ್ಲು ಹುಡುಗಿ ಅವಳು. ಅದು ರಾಜರಸ್ತೆಯಿಂದ ಒಬ್ಬನಿಗೆ ತಗೊಂಡು ಕರ್ಕೊಂಡು ಹೋಗೋಕ್ಕೆ ಸಾಧ್ಯನಾ? ಅವಳಿಗೆ ಊಟ ಕೊಡೋಕೆ ಸಾಧ್ಯನಾ? ಒತ್ತಾಯ ಮಾಡಿ ಊಟ ಮಾಡಿಸ್ಲಿಕ್ಕೆ ಆಗ್ತದ? ರಾತ್ರಿ ಇಡೀ ಹುಡುಕಿದಾಗ ಸಿಗದಂಥ ಒಂದು ಹುಡುಗಿಯನ್ನು ಅವು ಪಬ್ಲಿಕ್ ಆಗಿ ತಗೊಂಡು ಹೋಗೋಕ್ಕಾಗುತ್ತಾ?
ಹ್ಮ್
ಒಪ್ಪಿಗೆ ಇಲ್ಲದೆ ಕರ್ಕೊಂಡು ಹೋಗೋಕೆ ಸಾಧ್ಯನಾ?
ಹ್ಮ್ ಹ್ಮ್ ಹ್ಮ್
ನೀವೇನು ಹೇಳ್ತಿದ್ರಿ? ನಿಮ್ಮ ಮಗಳಿಗೆ, ನಿಮ್ಮ ಮಗಳನ್ನೇ ಈ ಥರ ಮಾಡಿದ್ರೆ ಸಂತೋಷ ಮಾಡಿ ನೀವು ಹೇಳ್ತೀರಾ?
ಹ್ಮ್ ಹ್ಮ್ ಹ್ಮ್
ಹೇಳು. ಅಲ್ಲ, ಹಾಗೆಲ್ಲ ನಮ್ಮ ತಂದೆ ಹೇಳಿದ್ರು, ನಿಮ್ಮನ್ನು ಯಾರು ಕಲಿಸಿದ್ದಿಲ್ಲಿ ಹೇಳಲಿಕ್ಕೆ, ಹೋಗಿ ಅವ್ರ ಹತ್ರನೇ ಹೋಗಿ ಹೇಳಿ ಅಂತ ಹೇಳಿದ್ರು. ನಾನು ಹೇಳಿದಂತೇಳಿ ಸೀದಾ ಹೋದವರು ಹರ್ಷೇಂದ್ರ ಕುಮಾರ್ ಅವರ ರೂಮಿಗೆ ಹೋಗಿದ್ದಾರೆ ಸಂಜೆ ಒಂದು 6:30ರಿಂದ 7 ಗಂಟೆಗೆ.
ಹ್ಮ್. ಹ್ಮ್. ಹ್ಮ್.
ಇದಕ್ಕೆ ಏನು ಹೇಳ್ತೀರಿ ಸರ್ ನೀವು?
ಹ್ಮ್. ಹ್ಮ್.
ಈಗ ಹೇಳಬಾರ್ದು ಅಂತ ಹೇಳಿದ್ರೆ ವಿಚಾರ ಇದು ಸತ್ಯತೆ ಇರುವಂಥದ್ದು ನಾನು ಹೇಳೋದು.